ಆಕಿ ಮದಿವ್ಯಾತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂತಿತ್ತು. ತಾಪಾತೋ ತ್ರಾಸಾತೋ, ಹ್ಯಾಂಗ ಮರೆಯುವುದು ತಿಳಿವಾತೋ, ಮರತಂಗ ನಾ ಕೊಟ್ಟ ಮಾತು. ಮಾಡ್ಕೋಲಿಲ್ಲ ನನ್ನ ಅರತೋ, ಹಿಡಿಯಲಿಲ್ಲ ನನ್ನ ಗುರುತೋ, ಇದ್ದಿಲ್ಲ ನಾ ನಿಂಗ ಹೊರತೋ, ಆದರೂ ಮೋಸಾತೋ, ಹೆಂಗಿರತೀನಿ ನನ್ನ ಮರೆತೋ ಗೆಳತಿ, ನನಗಂತೂ ಜೀವನ ಸಾಕಾತೋ. ಸಣ್ಣಾಕಿ ನನ್ನಾಕಿ ಚಪ್ಪಿ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ನನಗ ಮೊದಲ ಭೇಟಿಯಾದಿ, ನಾ ಕೊಡಿಸಿದ ಚೂಡಿದಾರ ಹಾಕೊಂಡು ಕಾಲೇಜಕ್ಕ ಬಂದಿ. ದ್ಯಾಮವ್ವನ ಜಾತ್ರ್ಯಾಗ ನನಗ ಮಾತ ಕೊಟ್ಟಿದ್ದಿ, ಸಾಯು ತನಕ ಇರ್ತೀನಿ ಗೆಳೆಯ ಅಂತ ನೀ ಮಾಡಿದ್ದಿ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ಆಕಿ ಚಿಂತಾಗ ತಿಂದಿಲ್ಲ ಕೂಳ. ಬಿಟ್ಟು ಹಾತೋ ಗೆಳೆಯ ನನ್ನ ಬೆರಳ, ನಾ ಮೊದಲ ಆಗಿನಿ ಹೋದ ಮಳ್ಳ. ಸಣ್ಣಾಕಿ ನನ್ನಾಕಿ ಚಪ್ಪಿ ಸಾಲಿಗೆ ಬರುವಾಕಿ, ನನ್ನ ಪ್ರೀತಿ ಮರತ ದೂರ ಹೋದಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪ ಆಗ್ಯಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ, ನೋಡವಲ್ಲಿ ನನ್ನ ಮೊದಲಿನಂಗ. ಕೇಳಿದಾಗ ಕೊಡತಿದ್ದ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ, ಆಕೆ ಚಿಂತಕ ಹೋಗನ ಸೋತ. ಬೆಳಗಲಿಲ್ಲ ನನ್ನ ಮನೆ ಜ್ಯೋತಿ, ಆಕೆ ಚಿಂತಕ ಹೋಗನ ಸೋತ. ನೀ ಚಂದ ಇರಲಂತ ಬೇಡತ ದ್ಯಾಮವ್ವನಿಗೆ, ನೀ ಹೋದ ಮ್ಯಾಲ ಮರಿಬ್ಯಾಡ ನನ್ನ ಪ್ರೀತಿನ. ಮರತಾಳ ಮರತಾಳ ಶಂಕರನ ನಿನ್ನ ಮರತಾಳ, ನಿನ್ನ ಮರತ ಬ್ಯಾರೆ ದವನ ಹಿಡದಾಳ. ಫೋನ ಹಚ್ಚತ ನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂ ಹಚ್ಚಲಿಲ್ಲ, ಮನರನ ಮಾತಾಡ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರಿಯಲಿ ಹೆಂಗ ಕಲ್ಯಾಣಿ ನೀವಾದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿಯ ನಿನ್ನ ಬಾಳಿನ್ಯಾಗ. ಕಟ್ಟಿ ಮ್ಯಾಲ ಕುಂತಾಗ ಹಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಸೂಕ್ಷ್ಮ ಐತೋ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ನಿನ್ನ ಮನಿಯಾಗ. ಮರೆತ ಹೋಗ ಮರೆತ ಹೋಗ ಚಪ್ಪಿ ಹುಡುಗನ ಮರೆತ ಹೋಗ, ಮಾಡಿಕೊಂಡ ಗಂಡನ ಜೋಡ ಪಾರ್ ಹೋಗ. ಬ್ಯಾಡ ಹೋಗ ಬ್ಯಾಡ ಹೋಗ ಹಿಂದಿನ ನೆನಪ ಬ್ಯಾಡ ಹೋಗ, ಜಾತ್ರೆಗೆ ಬಂದಾಗ ನನಗ ಭೆಟ್ಟ್ಯಾಗ. ಅಕ್ಕಿ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, 90 ಮ್ಯಾಲ 90 ಓಟಿ ಹೆಚ್ಚಾಗಿ ಹೋತಲ್ಲ. ಯಾರಿಗೆ ಇಲ್ಯಾರು ಇಲ್ಲ ಬರಿ ನಾಟಕ, ಸತ್ತವನ ಜೋಡಿ ಯಾರು ಸಾಯಲ್ಲ. ಲವ್ ಆತೋ ಲಪಡಾತೋ ಮೊನ್ನಿ ಇವನವನ ಮದುವೆ ಆತೋ, ಕೈ ಮುಗಿತನ ಮದುವೆಗೆ ಬಾರೋ ಅಂದಿತ್ತು. Thank you, thank you so much. L ಬಾಯ್ ಅದು ಬಾರ. ಏ ನಿನ್ನ ಅವನು ಬೆಳೆದೇವ. ಏ ಮೈ ಕೊಡ ಶಂಕರ ನಿನ್ನ ತಂಗಿ ಕೈಗ. ಮತ್ತೆ ಎಲ್ಲರಿಗೆ ತಂಗಿ ಅನ್ನೋಂಗಿಲ್ಲ. ಹಾ, ಈಗ ನಿನ್ನ ಹೆಸರೇನು?
ಕಲ್ಯಾಣಿ.
ಉಧರ್ ದೇಖ್ ರೇ ಮೇರಾ ಕ್ಯಾ ದೇಖ್ತಾ ಹೈ? ಏ ಏನೇ ಕಾಯಿ ಕಾಯಿ ನೀ ಹಾಕಿ ನೋಡಿ ನೀ ಬರಿಗಟ್ಟೆನ ಚಂದ ಕೈಯಾಡ್ಸ. ಏನ್ ನಿನ್ನ ಹೆಸರು?
ಕಲ್ಯಾಣಿ.
ಯಾವ ಊರು?
ಬೆಳಗಾವಿ.
ಹಾ?
ಬೆಳಗಾವಿ.
ಸುಳ್ಳು ಹೇಳಿದೆ ತವಡ ತೆಗ್ಯಾವನ.
ಹಾ.
ಹಾ ನೋಡಿ, ಅವನು ಕನ್ನಡನ ಬರ್ಲಿಕ್ಕ ಹಾ ಅಂತ. ಯಾವೂರು?
ಬೆಳಗಾವಿ.
ಕರೆ ಹೇಳು, ಸುಳ್ಳು ಹೇಳ್ಬೇಡ.
ಬೆಳಗಾವಿ.
ಆಧಾರ್ ಕಾರ್ಡ್ ಎಲ್ಲಿದ್ದಿ?
ಅವು ಪರ್ಸ್ದಾಗಿಲ್ಲ.
ಏ bye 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 bye. Bus free ಐತಿಲ್ಲ?
ಹಾ.
ಎಲ್ಲಿಂದ ಐತಿ? ಅಡೆ ಅಣ್ಣ.
ಬೆಳಗಾಂ ಸೆ.
ಹಾ, ಬೆಳಗಾಂ ಸೆ ಚಪ್ಪಿ ತಕ್ ಹೈ ಕ್ಯಾ?
नहीं, कर्नाटक बॉर्डर.
ತಗ?
कर्नाटಕ ಬಾರ್ಡರ್.
ಓ, ಇದು ಯಾವ ಊರು?
ಚಬ್ಬಿ.
ಯಾವ ಜಿಲ್ಲಾ?
ಕರ್ನಾಟಕ.
ಏಯ್ ಸುಮ್ಮನೆ, ಏಯ್ ಸುಮ್ಮನೆ ಸುಮ್ಮನೆ. ಇದು ಯಾವ ಜಿಲ್ಲಾ?
ಬೆಳಗಾವ್.
ಬೆಳಗಾವಿ ಜಿಲ್ಲಾ. ತಾಲೂಕ?
ಬಾಗಲಕೋಟೆ ಜಿಲ್ಲಾ, ಬೆಳಗಾವ್.
ತಾಲೂಕ. Thank you, congratulation.
रुको रुको, मुझे कंफ्यूज मत
ಹಾ ಹಾ, ಬೋಲ್ ಬೋಲ್.
ಬೆಳಗಾವ್ ಜಿಲ್ಲೆ.
ಹಾ, ಮತ್ತೆ ಬೆಳಗಾವಿ ಜಿಲ್ಲೆ. ನಿನ್ನವನ ಅದನ್ನ ಬಿಟ್ಟು ಮುಂದೆ ಬಾ.
हाँ.
ಹಾ, ನೀ ಮುಂದೆ ಅಲ್ಲೋ. ಇದು ಯಾವ ಜಿಲ್ಲಾ?
ಬಾಗಲಕೋಟೆ.
ಇದಕ್ಕೆ ಯಾವ ನಾಡು ಅಂತ ಕರೀತಾರ?
क्या?
ಐಸಾ ಕ್ಯಾ ಜಿ?
स्लो स्लो.
ಇದಕ್ಕ
ए वैसे नहीं है, आप वर्ड्स स्लो.
ಇದಕ್ಕ ಯಾವ ಊರಂತಾರ?
चलिए.
ನಾ ಕುಲ್ಲಾದೇನ?
नहीं, इवेंट है मेरा.
ಯಾರ ನಡಿವ್ ಹೇಳಿದ್ರಿ ಅಂದ್ರೆ ಆಕಿನ ಬಿಡ್ತೀನಿ, ನಿಮ್ಮನ್ನ ಬಾಂಕ್ ಅನಿಸ್ತೀನಿ. ನಿಂಗಿದು ಬೇಕಿತ್ತ ಮಗಳೇ. ಹಾ, ಬೋಲ್, ಎಲ್ರಿಗೂ ಹೇಳ. ಎಲ್ಲ ನನ್ನ ಸಮಸ್ತ ಮಾವನ ಮಕ್ಕಳಿಗೆ.
ಎಲ್ಲ ನನ್ನ ಸಮಸ್ತ
ಅಣ್ಣ, ಆಕಿ ನಿಮಗ ಮಾಮ ಅನ್ನತ್ತಿಲ್ಲ, ನಿಮಗ ಮಾಮ ಅನ್ನತ್ತಿಲ್ಲ ಯಾರಿಗೂ, ಅರ್ಥ ಮಾಡ್ಕೊರಿ. ಮಾಮನ ಮಕ್ಕಳಿಗೆ. ಮತ್ತ ಅವ್ರ ಏನಕ್ಕಾರ ನಿನಗ?
ಅಣ್ಣ.
ನೀ ಅಣ್ಣ ಅಂದ್ರೆ ನಿನ್ನ ಅಭಿಷೇಕ ದಾಡ್ಸಲ್ಲ ಅವ್ರು. ಮೊದಲ ಹೊಳೆ ಸಾಲ ಮಂದಿ ಐತ್ ನೋಡು, ತೂರಿ ಆಡ್ತಾರ. ಹೊಳಿ ನೋಡಿ ಎಣ್ಣಿ ಶಿವ, ಹೊಳಿ ಇಲ್ಲೇ ಐತ, ನಿನ್ನ ಅವನ ಐತೆ ಐತದ. ಹೋಲಿ, ಎಲ್ರಿಗೆ ನಾಳೆಗೆ ಆರಾಮದಿರಿಲ್ಲ ಅಂತ ಕೇಳು.
ಹೋಳಿ.
ಅದೇನ ಹಿರಿಯರ ಒಂದ್ ಶಾಸ್ತ್ರ ಮಾಡ್ರಿ ಕಾಕ, ಮೂಕು ದೇವ್ರು ಕೂಡ ನಾಲ್ಕು ದೇವ್ರು ಸತ್ತು ಅಂತ. ಹಂಗಾದ್ ನನ್ನ ಕತಿ. ಇರ್ಲಾರ್ದ ಇರ್ಬಿ ಬಿಟ್ಕೊಂಡು ಅಲ್ಲಿ ಗೋಡ್ಯಾಗ ಸುಮ್ಮನೆ ಇತ್ತದ, ಅದೇನ ಬರ್ಲಿಲ್ಲ, ನಾನ ಅಲ್ಲೇ ಹೋದೆ.
ಕ್ಯಾ?
ಐಸಾ ಕ್ಯಾ ಅಚ್ಚ ಹೈ ಬಾತ್ ಕರ ಹೈ ತು ಕ್ಯಾ ಹೈ ಬೋಲ್. ಹಾ, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾನು ನಿಮ್ಮ ಪ್ರೀತಿಯ ನನ್ನ ಪ್ರೀತಿ ಅಲ್ಲ, ನನ್ನ ನೋಡಬೇಡ ನೀ.
ನಾನು ನಿಮ್ಮ ಪ್ರೀತಿಯ ನಾನು ನಿಮ್ಮ ಪ್ರೀತಿಯ
ಹಾ, ಅಲ್ಲಿ ನೋಡ, ಅವ ಪೂರ ಬರಿಗೆಟ್ಟು ಇಲ್ಲಿಗೆ ಬಂದಾನ. ನಾನು ನಿಮ್ಮ ಪ್ರೀತಿಯ
ನಾನು ನಿಮ್ಮ ಪ್ರೀತಿಯ ಖಾಸ
ಕಾಸ ಅಕ್ಕನ ಮಗಳು ಮಾಡುವ ನಮಸ್ಕಾರ.
ಕ್ಯಾ?
ಅಕ್ಕನ ಮಗಳು ಮಾಡುವ ನಮಸ್ಕಾರ.
ಅಕ್ಕನ ಮಗಳ
ಹಾ, ಮಾಡುವ ನಮಸ್ಕಾರ. ಅಂದ್ರೆ ನೀ ಅಕ್ಕನ ಮಗಳ ಅಂತ ಹೇಳಿದೆ ಅಂದ್ರೆ ಇವ್ರು ಎಲ್ಲಾರು ಮಾವರ ಅಕ್ಕರ ಅಂತ ಆಗ್ತಾರೆ. ಅವೇ ನೀ ಚಾಪ್ಯಾನ್ ಹೋಗಿ ನಾ ರಂಗೋಲಿ ನುಗ್ಗು ಮಗ, ಪಕ್ಕ ಉತ್ತರ ಕರ್ನಾಟಕ ಮಾಸ್ಟರ್ ಪೀಸ್ ಐತು. 1 4 3 ನಿಮ್ಮೆಲ್ರಿಗೂ 1 4 3.
1 4 3. 1 4 3.
ಇಂಗ್ಲೀಷ್ನಾಗ ಹೇಳು. Thank you. 1 4 3 2 bite. ಬಾ ಶಂಕರಣ್ಣ, ಏ ನಿನ್ನ ಪಾಳೆ ಐತೆ ಬಾ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ಸೌಂಡ್.